ನಮ್ಮ ಉಪ್ಪಾರ ಸಮುದಾಯವರಲ್ಲಿ ಮನವಿ. ಜಾತಿ ಜನಗಣತಿ. ನಮ್ಮ ಉಪ್ಪಾರ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ನಮಸ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾತಿ ಗಣತಿ ನಡೆಸಲಿರುವ ಈ ಮಹತ್ವದ ಸಂದರ್ಭದಲ್ಲಿ ನಮ್ಮ ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸಬೇಕಾಗಿದೆ. ಜಾತಿ ಜನಗಣತಿಯಲ್ಲಿ ನಿಮ್ಮ ಮನೆಗೆ ಬಂದು ಜಾತಿ ಮತ್ತು ಧರ್ಮ ಕೇಳಿದಾಗ ಜಾತಿ ಉಪ್ಪಾರ, ಧರ್ಮ ಹಿಂದೂ ಎಂದು ಮಾತ್ರ ದಾಖಲಿಸಿ. ನಾಮದ ಉಪ್ಪಾರ, ಶೆಟ್ಟಿ ಉಪ್ಪಾರ, ಜನಿವಾರ ಉಪ್ಪಾರ, ಮೇಲುಸಕ್ಕರೆ, ಲಿಂಗಾಯತ ಉಪ್ಪಾರ, ಏಳುವಾರದ ಉಪ್ಪಾರ, ತೆಲುಗು ಉಪ್ಪಾರ, ಬಲಜಿಗ ಉಪ್ಪಾರ, ಉಪ್ಪಾರ ಗೌಡ ಮುಂತಾದ ಟ್ವೆಂಟಿ ಒನ್ ಉಪಜಾತಿಗಳ ಹೆಸರುಗಳನ್ನು ದಯವಿಟ್ಟು ಉಲ್ಲೇಖಿಸಬೇಡಿ. ಎಲ್ಲರೂ ಕಡ್ಡಾಯವಾಗಿ ಒಂದೇ ಹೆಸರು, ಅದು ಉಪ್ಪಾರ ಎಂದು ದಾಖಲಿಸೋಣ. ಉಪ್ಪಾರ ಎಂದು ದಾಖಲಿಸುವುದು ಅತಿ ಮುಖ್ಯ. ನಮ್ಮ ಈ ಪರಿಪೂರ್ಣ ಮಾಹಿತಿಯಿಂದ ನಮಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಹಾಗೂ ಇನ್ನಿತರೆ ಸೌಲಭ್ಯ ಲಭ್ಯವಾಗುತ್ತದೆ. ದಯವಿಟ್ಟು ಈ ಸಂದೇಶವನ್ನು ನಿಮ್ಮ ಕುಟುಂಬ, ಬಂಧು ಬಳಗ ಮತ್ತು ಎಲ್ಲ ಭಗೀರಥ ಉಪ್ಪಾರ ಗುಂಪುಗಳಿಗೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಿ. ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಅಧ್ಯಕ್ಷರಾದ ಶ್ರೀ ಸಿ ಪುಟ್ಟರಂಗ ಶೆಟ್ಟರು ಹಾಗೂ ಇತರೆ ಪದಾಧಿಕಾರಿಗಳು ಜೊತೆಗೂಡಿ ಈ ನಿಟ್ಟಿನಲ್ಲಿ ಸಮಾಜದ ಜನರಿಗೆ ಅರಿವು ಮೂಡಿಸಲು ಮತ್ತು ರಾಜ್ಯ ಸಂಘದ ವತಿಯಿಂದ ಕರಾರುವಾಕ್ಕಾದ ಜನಗಣತಿ ನಡೆಸಲು ಮೊಬೈಲ್ ಆಪ್ ಮತ್ತು ವೆಬ್ಸೈಟ್ ಸಿದ್ಧತೆ ಮಾಡುತ್ತಿದ್ದಾರೆ. ನಿ तुम्हारे सभी रचनात्मक सुझाव, मदद और सहयोगात्मक बने। धन्यवाद। Lokesh seven six seven six seven six zero two five.